KCET second round ರಿಸಲ್ಟ್ಗಾಗಿ ಕಾಯ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಗುಡ್ ನ್ಯೂಸ್. ಕೊನೆಗೂ ಕೂಡ KCET result ಅನ್ನುವಂಥದ್ದು ಬಿಡುಗಡೆ ಮಾಡಿದೆ. ಆಫೀಸಿಯಲ್ ಆಗಿ ಈ ಒಂದು ಮಾಹಿತಿ ಅನ್ನುವಂಥದ್ದು ಹೊರ ಬಂದಿದೆ. ಎಸ್, ಎಲ್ಲ ವಿದ್ಯಾರ್ಥಿಗಳು ಕೂಡ ಸರ್ಚ್ ಮಾಡಿ ನೋಡ್ತಾ ಇದ್ದೀರಾ, ಇನ್ನೂ ಕೂಡ ಸೆಕೆಂಡ್ ರಿಸಲ್ಟ್ ಅನ್ನುವಂಥದ್ದು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ. ಕೊನೆಗೂ ಕೂಡ ಇವಾಗ ಅದರ ಬಗ್ಗೆ ಒಂದು ಮಾಹಿತಿ ಅನ್ನುವಂಥದ್ದು ಆಫೀಸಿಯಲ್ ಆಗಿ ಹೊರ ಬಂದಿದೆ. ಎಸ್, ನೀವು ಕಾಯ್ತಿರುವಂತಹ KCET second result ಅನ್ನುವಂಥದ್ದು ಇವತ್ತು ಸಾಯಂಕಾಲದ ಒಳಗಡೆಯಾಗಿ ನಿಮ್ಮ ಒಂದು ರಿಸಲ್ಟನ್ನು ನೀವು ನಿಮ್ಮ ಮೊಬೈಲ್ ಫೋನಲ್ಲೇ ಕೂಡ ಚೆಕ್ ಮಾಡ್ಕೊಳ್ಬೋದಾಗಿದೆ ಎಂದು ಆಫೀಸಿಯಲ್ ಆಗಿ ಇವಾಗ ಒಂದು ಕರೆ ಮುಖಾಂತರ ಕೂಡ ನಾವು ತಿಳಿದುಕೊಂಡಿದ್ದೇವೆ. KCET ರಿಸಲ್ಟನ್ನು ಇವಾಗಲೇ ಬಿಡುಗಡೆ ಮಾಡಿದ್ದೀವಿ, ಸಾಯಂಕಾಲದಷ್ಟರಲ್ಲಿ ನಿಮ್ಮ ಒಂದು ರಿಸಲ್ಟನ್ನು ನೀವು ನೋಡ್ಕೊಳ್ಬೋದು ಅಂತ ಆಫೀಸಿಯಲ್ ಆಗಿ ಒಂದು ಮಾಹಿತಿನಂಥದ್ದು ಹೊರ ಬಂದಿದೆ. ಹಾಗಾಗಿ ಎಲ್ಲರೂ ಕೂಡ ಸಾಯಂಕಾಲದವರೆಗೂ ಕೂಡ ಎಲ್ಲ ವಿದ್ಯಾರ್ಥಿಗಳು ಕಾಯಬೇಕಾಗುತ್ತೆ. ನಂತರದಲ್ಲಿ ನಿಮ್ಮ ಒಂದು ಸೆಕೆಂಡ್ ರಿಸಲ್ಟನ್ನು ಚೆಕ್ ಮಾಡ್ಬೋದು ಅಂತ ಆಫೀಸಿಯಲ್ ಆಗಿ ಒಂದು ಅನೌನ್ಸ್ಮೆಂಟ್ ಅನ್ನುವಂಥದ್ದು ಹೊರ ಬಂದಿದೆ.